ನೀವು ಮನೆಗೆ ಬಂತು ಹೌದಾ ನಾಳೆ ಯಾರ ಮನೆಗೆ ಬಂದಿದೆ ಶಿರಾ ಟೌನ್ ಇವ್ ಮನೆಗೆ ಬಂದಿದೆ ಹಾ ಯಾವತ್ತು ಕೊನೆ ಇದಕ್ಕೆ ಯಾವತ್ತಾದ್ರು ಒಂದು ದಿವಸ ಎಂಡಾಗಬೇಕಲ್ವಾ ಯಾವತ್ತು ಮಾಡ್ಕೋಬೇಕಂತಿದ್ದೀನಿ ಹಾ ಮಾಡಿಬಿಟ್ರೆ ಸ್ವಲ್ಪ ಅದೇ ನಿಮ್ಗೆ ಹೇಳೋದು ಒಂದ್ಸಾರಿ ನೋಡಿಸ್ ಇಟ್ಟು ಓಪನ್ ಆಗೋದು ಕಷ್ಟ ಓಪನ್ ಆದಮೇಲೆ ಅದನ್ನು ಕ್ಲೋಸ್ ಮಾಡೋದು ಅದು ಹತ್ತಷ್ಟು ಕಷ್ಟ ಅಷ್ಟೇ ಯಾರಾದರೂ ರೋಗ ಮುಂದೆ ಒಂದನ್ನು ಓಪನ್ ಮಾಡಿ ಹೋಯಿತು ಅಂದರೆ ಹತ್ತಷ್ಟು ಕಷ್ಟ ಇಲ್ಲ ಕೇಸ್ ಕೇಸಿದ್ದರೆ ಹತ್ತು ವರ್ಷಕ್ಕಿಂತ ಜಾಸ್ತಿ ಯಾರು ಯಾವ್ಯಾರಿದ್ದೀರಾ ಒಂದು ಕೇಸ್ ಇಲ್ಲ ಯಾವ ಕೇಸು ನಡೀತಾ ಇಲ್ಲ ಮೋರ್ ದ್ಯಾನ್ ಟೆನ್ ಇಯರ್ಸ್ ಇದೆ ಅನ್ನೋರು ಎಷ್ಟು ಚೆನ್ನಾಗಿದ್ದೀರಿ ಇದು ಯಾವ ಸ್ಟೇಷನು ಮಾಡಬೇಡಿ ರೋಗಿ ವಾಪಸ್ ಗುಂಪು ಯಾರೆ ಕಳಿಸಿದ್ದೆ ದೊಡ್ಡ ರುಪಿಲು ವಾಪಸ್ ಬಂದ ಏನಿದ್ರು ನಾಗರಾಜ್ ಎಲ್ಲ ಬೇಡ ಶಿರಾ ಟೌನ್ ಲಿಸ್ಟ್ ಮಾಡಿ ಮಾಡಿಗೌಡ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟಿತ್ತು ಒಂದು ಕೇಸ್ ಇಲ್ಲ ಯಾವುದೂ ಟ್ರಯಲ್ ಕೂಡ ಇಲ್ಲ ಅಲ್ಲಿಂದ ಯಾವುದೂ ಕೇಸ್ ಆಗಿಲ್ಲ ಅಂತ ಒಂದು ಲಿಸ್ಟ್ ಮಾಡಿ ಕೋರ್ಟಲ್ಲಿ ಕೇಸು ಇರಬಾರ್ದು ಆದರೆ ಕೋರ್ಟಲ್ಲಿ ಕೇಸು ಕ್ಲೋಸ್ ಆಗಿರೋದು ಕಾಪಿ ತರಬೇಕು ನೀವು ಯಾವ ಕೇಸ್ ಇತ್ತು ಕ್ಲೋಸ್ ಆಗಿರೋದು ಕಾಪಿ ತರಬೇಕು ಮತ್ತೆ ನಿಮ್ಮ ಗುಣ ನಡದೆ ಅಲ್ಲಿಂದ ಚಂದ ಇರಬೇಕು ಕೇಸ್ ಯಾವುದು ಇಲ್ಲ ಮಾಡೋದೆಲ್ಲ ಹಲ್ಕ ಕೆಲಸ ಮಾಡ್ಕೊಂಡು ಮತ್ತೆ ಏನೋ ಉಸೂರಿ ಮಾಡಿ ಕಟ್ಟಾ ಅಂದರೆ ಊರಲ್ಲಿ ಕೆಟ್ಟ ಹೆಸರಿದೆ ಅಂದರೆ ಯಾರೋ ನಾಲ್ಕು ಜನ ಕೇಳಿದವ್ರಿಗೆ ಯಾರೋ ಊರಲ್ಲಿ ಉಪಸಪ್ಪ ತಿಂ ಇರ್ತಾರಲ್ಲ ಒಳ್ಳೆಯವರು ಅಂತ ಅವ್ರು ಕೇಳಿದಾಗ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಆಗಿರ್ಬೇಕು ಅವ್ರು ಅದಿಲ್ಲ ಇವ್ರು ಇನ್ನೂ ಹಂಗೆ ಮಾಡ್ಬೇಕು ಅಂದರೆ ಹೋಲ್ಪ್ಟಿ ಕೆಲಸ ಅಂದರೆ ಅಂಥವ್ರೂ ಕ್ಲೋಸ್ ಆಗೋಲ್ಲ ಅದು ನಾವೇ ನಿಮ್ಗೆ ಗೊತ್ತಾಗ ನಿಮಗೆ ವಿಚಾರ ಮಾಡ್ತೀವಿ ವಿಚಾರ ಮಾಡಿ ಯಾರನ್ನ ಕ್ಲೋಸ್ ಮಾಡಬೇಕು ಕ್ಲೋಸ್ ಮಾಡಬಾರ್ದು ಅದು ಶಾರ್ಟ್ಲಿ ಇನ್ನು ಹದಿನೈದರಿಂದ ಇಪ್ಪತ್ತೇಳು ಸೇರಿ ಅದು ಮಾಡಿಸ್ಕೊಡ್ತೀವಿ ಸೊ ಎಲ್ಲರೂ ಸೇರಿ ಸಬ್ ಇನ್ಸ್ಪೆಕ್ಟ್ರು ಸಬ್ಇನ್ಸ್ಪೆಕ್ಟ್ರನ್ನ ಶಕ್ ಇನ್ಸ್ಪೆಕ್ಟರು ಅಲ್ಲಿಂದ ನಮಗೆ ಬರಬೇಕು ಮತ್ತು ನಾವು ಹೋದ್ಮೇಲೆ ಎಸ್ ಪಿ ಸ್ಯಾಬ್ಬರು ಅವರು ಕೂಡ ಎನ್ಕ್ವೈರಿ ಮಾಡ್ತಾರೆ ಅವರು ಕೂಡ ಊರಲ್ಲಿ ಇವ್ರು ಹೆಂಗೋರು ಏನು ಇರುತ್ತಂತ ಬೇಕು ಅಂತಂದರೆ ಮಾಡಬಹುದು ಅನ್ಸಂದರೆ ಸಾರು ಮಾಡ್ತಾರೆ ಅರ್ಥ ಆಯಿತಾ ಕೇಸ್ ನಡೀತಾ ಇರೋರು ಯಾರು ಕೇಸ್ ಮುಗಿಯೋರಿಗೆ ಏನು ಮಾಡೋಕ್ಕಾಗಲ್ಲ ಆಯ್ತಾ ಮರ್ಡ್ರ್ ಕೇಸಲ್ಲಿ ಇದ್ದೀನಿ ಮುಗಿದೋಗಿ ಮರ್ಡ್ರ್ ಕೇಸಲ್ಲಿ ಇದ್ದ ಮುಗೋಗಿದ್ರು ಕೂಡ ಮರ್ಡ್ರ್ ಕೇಸಲ್ಲಿ ಹೆಂಗೆ ಹೆಂಗೇನು ಮುಗಿಸಿರ್ತೀನಿ ಅಂತ ಗೊತ್ತು ನಮಗೆ ಕೇಸ್ ಬರ್ತಾರೆ ನಾನು ಹೇಳ್ತೀನಿ ಯಾವ ತರದ್ದು ಕೇಸ್ ಮುಗಿಸಿರ್ತೀರ ನೀವು ರಾಬ್ರಿ ಡಾಕ್ ಇದ್ದೀರಾ ಯಾಕ ಓಪನ್ ಆಗಿದ್ಯಾ ಇಲ್ಲಲ್ಲ ಮಟ್ಕಾ ಕೇಸು ಗ್ಯಾಮ್ಲಿಂಗ್ ಕೇಸು ಗ್ಯಾಮ್ಲಿಂಗ್ ಅವರು ಯಾರು ಇದ್ರೆ ಐಡೆಂಟಿಫೈ ಕುಮಾರ್ ಮಾತನಾಡ ಯಾಕೆ ಜಾಸ್ತಿ ಆಯ್ತು ಎಲ್ಲ ಬರ್ತಿದ್ರೆ ನಿಮ್ಮ ಯಾಕೆ ಇಸ್ಪಿಟ್ ಆಡಿಸ್ತಾ ಎಲ್ಲ ಇಲ್ಲ ಏನು ಹೋಗ್ತಾ ಇಲ್ಲ ಚಂದ್ರಶೇಖರ್ ಎಷ್ಟು ಹೇಳಿದ್ವಿ ನಿಮ್ಗೆ ಎರಡು ದಿನ ಮೂರು ದಿನ ಮಟ್ಕ ಇಲ್ಲ ಏನು ಮಕ್ಕಳು ಬೇರೆ ಉದ್ಯೋಗ ಏನಿಲ್ಲ ಮಟ್ಕ ಬರಿತೀರಿತೀರಿ ಎಲ್ಲ ಹೆಣ್ಮಕ್ಳವರ ಇಲ್ಲ ಇನ್ನೊಂದು ಚೆನ್ನಾಗಿ ಹೇಳಬೇಕಿತ್ತು ಈಗೆಲ್ಲ ಮಕ್ಕಳು ಏನು ಮಾಡ್ತಾರೆ ನಿಮ್ಮ ಮಕ್ಕಳು ಅವನು ಅದೇ ಮಾಡ್ದಾನೆಲಿವರಿ ಏಳನೇ ಕ್ಲಾಸ್ ಓದ್ತಿದ್ದಾನೆ ಮಕ್ಕಳಿಗೆಲ್ಲ ಇಲ್ಲಿ ಸ್ಕೂರ್ಸ್ ನಾವು ಮನೆ ಹತ್ರ ಬಂದರೆ ಅವ್ ತಾನೆ ಇದೆಲ್ಲ ಸುಳ್ಳ ಯಾವಾಗಲೂ ಅವನು ತಪ್ಪು ಮಾಡಿರ್ತೀರಿ ನಾವು ಬಂದು ಮಧ್ಯರಾತ್ರಿ ಮನೆ ಬಾಗಿಲು ಬಿಡಿದ್ರೆ ನಿಮ್ಮ ಹೆನ್ಸು ಮತ್ತು ಮಕ್ಕಳದ್ದು ಮನಸ್ಥಿತಿ ಹೆಂಗಿತ್ತು ಅಂತ ಯೋಚನೆ ಮಾಡಬೇಕು ನೀವು ಮಾಡಿರೋ ತಪ್ಪಿಗೆ ಅವ್ರಿಗೆ ಯಾಕೆ ಪನಿಷ್ಮೆಂಟು ನಿಮ್ಮ ಅಪ್ಪ ಅಮ್ಮದಿರ್ಗೆ ಯಾಕೆ ಪನಿಷ್ಮೆಂಟ್ ಅವ್ನು ಬಂದು ಈಗ ನಿಮ್ಮೆಲ್ಲವೊಂದು ನೋಟಿಸ್ ಕೊಟ್ಟಿದಾರೆ ಕೊಟ್ಟಿದ್ದಾರಾ ಕೊಡದೇ ಇದ್ರೆ ಈಗ ಕೊಡ್ತಾರೆ ಅದು ಕೋಟ್ ಪ್ರಕಾರ ಕೊಡ್ತೀವಿ ನಿಮ್ದು ಏನಾರು ಅಹವಾಲು ಇದ್ರೆ ನೀವು ರೈಟಿಂಗ್ ಅಲ್ಲಿ ತಲುಪಿಸ್ಬೋದು ಅದನ್ನ ಅದರಲ್ಲಿ ಕೆಲವು ಜಜ್ಮೆಂಟ್ಗಳಿದಾವೆ ರಿಸ್ಟಿಕ್ಟೇಷನ್ ಅಂತ ಇದ್ದಾವೆ ನಿಮ್ದು ಏನಿದೆ ಅಹವಾಲು ನಮಗೆ ಸಲ್ಲಿಸ್ಬೋದು ಅದನ್ನ ವೆರಿಫೈ ಮಾಡ್ತೀವಿ ನೀವು ಕೇಳಿರೋದು ಸರಿ ಇದೆಯಾ ತಪ್ಪಿದೆಯಾ ನಾವು ಅದು ಪರಿಶೀಲನಾ ಸಭೆ ಅಂತ ನಿಮ್ಗೆ ಈಗ ಕರೆದಿರೋದು ಅದನ್ನ ಕರೆದ್ಬಿಟ್ಟು ನಾವು ಮಾಡ್ತೀವಿ ಅರ್ಥ ಆಯ್ತಾ ಆಯ್ತು ಬಿಟ್ಟಾರಾಯ್ತಾ ನೀನು ಬಿಡಲ್ಲ ನೀವು ಒಂದು ಮುಖ ಅಷ್ಟೇ ನೋಡಿದ ಪೊಲೀಸ್ ಅವ್ರದ್ದು ಮತ್ತೆ ಬಿಡೋಲ್ಲ ನೀವು ಸ್ಟಾಪ್ ಮಾಡಲಿಲ್ಲ ಏನು ಇನ್ಸ್ಪೆಕ್ಟು ಗಲ್ಲಿ ಪಲ್ಲಾಡಿಸಿ ನಿಜೆ ನಮಗೆ ರೆಡ್ ಹ್ಯಾಂಡಾಗಿ ಇಳಿತೀವಿ ಆಮೇಲೆ ಮಾತಾಡೋದು ಹಾಂ ರೆಡ್ ಹ್ಯಾಂಡಾಗಿ ಇಟ್ಕೊಂಡ್ಮೇಲೆ ಮಾತಾಡೋದು ಆವಾಗ ಅವಕಾಶ ಕೊಡ್ತೀವಿ ಸೊ ಎಲ್ರಿಗೂ ನೋಟಿಸ್ ಕೊಡ್ತಾರೆ ಈಗ ಎಲ್ಲ ಇಲ್ಲೇ ಇದ್ದು ಎಂಟ್ರಿ ಹಾಕಿ ನೋಟಿಸ್ ತಗೊಳ್ಳಿ ನೋಟಿಸ್ ತಗೊಂಡು ನಿಮ್ದು ಏನಾದರೂ ಇದ್ದಂದರೆ ನಿಮ್ದು ಏನಾದರೂ ರಿಕ್ವೆಸ್ಟ್ ಇತ್ತು ಅಹ್ವಾಲಿತ್ತು ಏನಾದರೂ ಕೇಳ್ಕೋಬೇಕು ಅಂದರೆ ರೈಟಿಂಗ್ ಹೇಳಿ ಕೊಡಬೇಕು ಕನ್ಸರ್ಟ್ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟ್ರು ಕೊಡಿ ಅವ್ರನ್ನ ಮುಕ್ಕರಿಸ್ಕೊಡ್ತಾರೆ ಅರ್ಥ ಆಯ್ತಾ ಬೇರೆ ಯಾರು ಹೇಳೋದು ಇದೆಯಾ ಈಗ ಕರೆದಾಗ ನೀವೆಲ್ಲ ಏನೋ ಪೊಲೀಸರಿಗೆ ಗೌರವ ಕೊಟ್ಟು ಕಾನೂನಿಗೆ ಗೌರವ ಅದು ಪೊಲೀಸರಿಗೆಲ್ಲ ಕಾನೂನಿಗೆ ಗೌರವ ಕೊಟ್ಟು ಬಂದಿದ್ದೀರಿ ಹಂಗ ನಿಮಗೆ ಒಳ್ಳೆ ಮಾತಲ್ಲಿ ಹೇಳಿ ಮುಗಿಸ್ತಾ ಇದ್ದೀವಿ ಇದನ್ನ ಎಲ್ಲವೂ ಎಂಟ್ರಿ ಹಾಕಿ ಹೋಗ್ಬೇಕು ಎಲ್ಲ ನಮ್ಮ ಸ್ಟಾಫಿಲ್ಲೇ ಅಂತ ಎಲ್ಲರೂ ಎಂಟ್ರಿ ಹಾಕಿ ಹೋಗಿ ಒನ್ ಅವರ್ ಇಲ್ಲೇ ಕೂತಿತ್ತು ಮಾಡಿ ಹೋಗಿ ಯಾರು ಬಂದಿಲ್ಲ ಎಲ್ಲ ಆಫೀಸರ್ಗೆ ಹೇಳ್ತಿದ್ದೀನಿ ಅವ್ರನ್ನ ಹೆಂಗೆ ಕರ್ಕೊಂಡು ಬರ್ಬೇಕು ಅಂತ ಹೇಳ್ತೀನಿ ನಿಮಗೆ ಆಗ ನಮ್ಮ ಪರ್ಸನಲ್ಲಿ ಆ ಥರ ಕರ್ಕೊಂಡು ಬರ್ಬೇಕು ಬರದೇ ಇದ್ದಾಗ ನೀವೇ ಮನೆ ನುಗ್ಗಿ ಹೇಳ್ಕೊಂಬು ನನ್ನ ಮುಂದೆ ಪ್ರತಿ ಮಾಡಬೇಕು ಅವ್ರ ಔಡಿಗಳಿಗೆ ಯಾವುದೇ ರೀತಿ ಅವ್ರಿಗೆ ವಿನಾಯಿತಿ ಇಲ್ಲ ಯಾವುದೇ ವಿನಾಯಕಿಯಿಂದ ನೀವು ಕರ್ಕೊಂಡು ಮಾಡಬೇಕು ಬೇರೆ ಏನಾದ್ರೂ ಇದು ಹೇಳೋದು ಕ್ಲೋಸ್ ಆಗಿರಬೇಕು ಅಂಥವ್ರದ್ದು ಕ್ಲೋಸ್ಗೆ ಕನ್ಸಿಡ್ರೇಷನ್ ಮಾಡ್ತೀವಿ ಎಸ್ ಪಿ ಸರ್ ಹೇಳಿದ್ದಾರೆ ಅದಕ್ಕೆ ಕನ್ಸಿಡ್ರೇಷನ್ ಮಾಡ್ತೀವಿ ಓನ್ಲಿ ಥಿಂಗ್ ನೀವು ಏನು ಕೇಸ್ ಕ್ಲೋಸ್ ಆಗಿದೆ ಅದು ಆರ್ಡರ್ ಕಾಪಿ ತಂದು ಕೊಡಬೇಕು ಅರ್ಥ ಆಯ್ತಾ ಒಂದು ಕೇಸ್ ಇತ್ತು ಒಂದು ಕೇಸ್ ಇದ್ರೂ ಆಗಲ್ಲ ಮುಗಿಸಿ ಅಂತ ಬೇಗ ಹೇಳೋ ಮತ್ತೆ ಯಾವುದು ಕಲಾಟಿ ಅದು ಕೇಸ್ ಆಗ್ಬೋದು ಕೇಸ್ ಆಗದೇ ಇರ್ಬೋದು ಎರಡು ಟೈಮ್ ನಮ್ಮಲ್ಲಿ ಅವರು ನಿಮ್ಗೆ ಹೆದರ್ಕೊಂಡು ಕೇಸ್ ಕೊಟ್ಟಿಂದ ಇರ್ಬೋದು ಅಂಥವೆಲ್ಲ ಮಾಹಿತಿಗೆ ಇರ್ತವೆ ಪೊಲೀಸ್ ಸ್ಟೇಷನಲ್ಲಿ ಏನಿದ್ರೆ ಮತ್ತೆ ತಿರುಗಾ ತರಿಸಿ ಕೇಸ್ ಮಾಡಿಸ್ತೀವಿ ಮತ್ತೆ ಬಿಡೋದಿಲ್ಲ ಅದ್ರ ಬಗ್ಗೆ ಎಚ್ಚರಿಕೆ ಇದ್ದೀವಿ ಇವರು ಶ್ರೀನಿವಾಸ್ ಅಂತ ರಾಘವೇಂದ್ರ ಅವ್ರ ಪ್ಲೇಸ್ಗೆ ಹೊಸದಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಬಂದಾರೆ ಪಂಚಾಯತ್ ಅವರಿಗೆ ಅವ್ರು ಹೇಳ್ತಿದ್ದೀವಿ ವೀಟ್ ಸಿಬ್ಬಂದಿಗಳೇ ಕಲಿತಿದ್ದಾರೆ ಅಂದರೆ ಅದು ನಾವು ಕರೆದಿದ್ದೀವಿ ಅಂತ ನಾನು ಎಸ್ ಪಿ ಕರೆದಿದ್ದಾರೆ ಅಂತ ಅರ್ಥ ಬರ್ತಾ ಇದ್ದಾ ತಪ್ಪೋಗ್ಬೋದು ನಾವು ಬಂದು ನಿಮಗೆ ಫೋನ್ ಮಾಡಿ ಕರೀಲಿಕ್ಕಾಗಿಲ್ಲ ಅಂತ ಹೇಳಿ ನಮಗೆ ಸಿಬ್ಬಂದಿಗಳು ಅವ್ರು ಏನಾದರೂ ನಿಮ್ಮ ಜೊತೆ ಮಿಸ್ಬಿಹಿವೇವ್ ಮಾಡಿದ್ರು ಬೇರೆ ಏನಾದ್ರು ಇತ್ತಂದ್ರೆ ಮೂಲದಿಂದ ನೀವು ನಮ್ಗೆ ಅಮ್ಗೆ ತರ್ಬೋದು ಬೇರೆ ಏನಾದರೂ ಇಲ್ಲಿಗೋ ಕೆಲಸ ಇರೋದು ಆಗಲಿ ಅಂತಂದರೆ ನಮ್ಗೆ ಅಮ್ಗೆ ತಗೋ ಮಾಡಿ ಬೀಟ್ ಸಿಬ್ಬಂದಿಗಳು ಕರಿತಿದ್ದಾರೆ ಅಂದರೆ ಬರಬೇಕು ಅದರಲ್ಲಿ ಅದೇ ಮಾತಿಲ್ಲ ನೀರ ಅನಿವಾರ್ಯ ಇದ್ದರೆ ಹೇಳಿ ಆಗಿದೆ ಅಣ್ಣ ಹಾಸ್ಪಿಟ್ಲ್ಗೆ ಹೋಗಿದ್ದು ನಿಮ್ಗೆ ತೊಂದರೆ ಇದೆ ಆರೋಗ್ಯ ಇರೋ ಅನಿವಾರ್ಯ ಇನ್ನೊಂದು ದಿವಸ ಬರ್ತೀವಿ ಅಂತ ಹೇಳಿ ಅದು ಬಿಟ್ಟರೆ ಅವ್ರು ಕರಿತಿದ್ದಾರೆ ಅಂದರೆ ಬರಲೇಬೇಕು ಅದರಲ್ಲಿ ಯಾವುದೇ ವಿನಂತಿ ಇಲ್ಲ ಒಂದು ದಿವಸ ಬರ್ಕಾಗಿಲ್ಲ ಮರುದಿನ ನಾನು ಬಂದು ಏನೋ ಕರೆದೊ ಅಂತ ಕೇಳ್ಕೊಂಡು ಎಂಟ್ರಿ ಹಾಕಿ ಹೋಗ್ಬೇಕಾಗ್ತದೆ ಹತ್ತು ವರ್ಷ ಸತತವಾಗಿ ನಿಮ್ದು ಯಾವುದೇ ಕೇಸಿಗೆ ನಮ್ಗೆ ಎಂಟ್ರಿ ನಿಮ್ಮ ಅಲ್ಲಿ ಬರಬೇಕು ಅದಾಗಲ್ಲ ಎಂಟ್ರಿ ಮಾಡಿಸ್ತೀರಲ್ಲ